Jnanadhwani ಕೇಳುಗರಿಗೆ ನಮಸ್ಕಾರ. ಈಗ ಡಾಕ್ಟರ್ ಎ.ಆರ್.ಕೃಷ್ಣಶಾಸ್ತ್ರಿ ಅವರ ಕಥಾಮೃತ. ಪುಷ್ಕರಾಕ್ಷ ವಿನಯವತಿಯರ ಕಥೆ. ತಕ್ಷಶಿಲೆಯಲ್ಲಿ ಭದ್ರಾಕ್ಷನೆಂಬ ರಾಜನಿದ್ದನು. ಅವನು ತನಗೆ ಒಬ್ಬ ಮಗನಾಗಬೇಕೆಂಬ ಅಪೇಕ್ಷೆಯಿಂದ ಕತ್ತಿಯಲ್ಲಿ ಲಕ್ಷ್ಮಿಯನ್ನು ಆವಾಹಿಸಿ ನಿತ್ಯವೂ 108 ಕಮಲಗಳಿಂದ ಪೂಜಿಸುತ್ತಿದ್ದನು. ಒಂದು ದಿನ ಲೆಕ್ಕ ತಪ್ಪಿ ಒಂದು ಸಾಲದೇ ಹೋಯಿತು. ಆಗ ಅವನು ತನ್ನ ಹೃತ್ಕಮಲವನ್ನೇ ಕಿತ್ತು ಅರ್ಪಿಸಿದನು. ದೇವಿಯು ಅದರಿಂದ ತುಷ್ಟಳಾಗಿ ಅವನಿಗೆ ಸಾರ್ವಭೌಮನಾಗುವ ಪುತ್ರನನ್ನು ಕೊಟ್ಟಳು. ಅವನಿಗೆ ಪುಷ್ಕರಾಕ್ಷನೆಂದು ಹೆಸರಿಟ್ಟನು. ಅವನು ವಯಸ್ಸಿಗೆ ಬರಲು ಭದ್ರಾಕ್ಷನು ಮಗನಿಗೆ ಪಟ್ಟಕಟ್ಟಿ ತಾನು ಕಾಡಿಗೆ ಹೋದನು. ಪುಷ್ಕರಾಕ್ಷನು ನಿತ್ಯವೂ ತಪ್ಪದೆ ಶಿವನನ್ನು ಪೂಜಿಸುತ್ತಾ ಅವನಿಂದ ಒಬ್ಬ ಹೆಂಡತಿಯನ್ನು ಕೇಳಿಕೊಂಡನು. ನಿನ್ನ ಇಷ್ಟಾರ್ಥ ಲಭಿಸುತ್ತದೆ ಎಂದು ಆಕಾಶವಾಣಿಯಾಯಿತು. ಅವನು ಒಂದು ದಿನ ಬೇಟೆಗೆ ಹೋಗಿದ್ದಾಗ ಜೋಡಿಯಾಗಿ ಹೆಣೆದುಕೊಂಡಿದ್ದ ಎರಡು ಹಾವುಗಳನ್ನು ಒಂದು ಒಂಟೆಯು ತಿನ್ನುವುದಕ್ಕೆ ಬಾಯಿ ಹಾಕುತ್ತಿದ್ದದ್ದನ್ನು ಕಂಡು ಕರುಣೆಯಿಂದ ಅದನ್ನು ಕಡಿದು ಹಾಕಿದನು. ಅದು ಒಬ್ಬ ವಿದ್ಯಾಧರನಾಗಿ, ಮಹಾರಾಜ, ನಿನ್ನಿಂದ ನನಗೆ ಶಾಪವಿಮೋಚನೆಯಾಯಿತು. ನಾನು ವಿಜಿತಾಶ್ವ ಮುನಿಯ ಸಾಕುಮಗಳಾದ ವಿನಯವತಿಯನ್ನು ಕೆಣಕಿ ಅವನಿಂದ ಶಾಪ ಪಡೆದಿದ್ದೆ. ಪುಷ್ಕರಾಕ್ಷ ಮಹಾರಾಜನು ನಿನ್ನನ್ನು ಕೊಂದಾಗ ನಿನಗೆ ಶಾಪವಿಮೋಚನೆಯಾಗುತ್ತದೆ. ಅವನೇ ವಿನಯವತಿಯನ್ನು ಮದುವೆಯಾಗುವವನು ಎಂದು ಅವನು ಹೇಳಿದ್ದನು. ಸಮುದ್ರದ ಆಚೆಯ ಕರೆಯಲ್ಲಿರುವ ಸುರಭಿಮಾರುತವೆಂಬ ವನಕ್ಕೆ ಹೋಗಿ ವಿನಯವತಿಯನ್ನು ಪಡೆ ಎಂದು ಹೇಳಿ ಹೋದನು. ಅನಂತರ ಅವನು ಪಶ್ಚಿಮ ಸಮುದ್ರದ ಕರೆಗೆ ಹೋಗಿ ಅಲ್ಲಿ ಒಂದು ಚಂಡಿಕಾ ದೇವಾಲಯವಿರಲು ಆ ದೇವಿಯನ್ನು ಸ್ತುತಿಸಿ ರಾತ್ರಿ ಅಲ್ಲಿಯೇ ಮಲಗಿದ್ದನು. ಅವಳ ಗಣಗಳು ಬೆಳಗಾಗುವ ಹೊತ್ತಿಗೆ ಆಚೆಯ ದಡಕ್ಕೆ ಸಾಗಿಸಿದ್ದವು. ಅಲ್ಲಿ ಒಂದು ಋಷ್ಯಾಶ್ರಮವಿರಲು ಅದರೊಳಕ್ಕೆ ಹೋಗಿ ಅಲ್ಲಿದ್ದ ವಿಜಿತಾಸುವೆಂಬ ಋಷಿಗೆ ನಮಸ್ಕರಿಸಿದನು. ಆತನು, ಅಯ್ಯ ಪುಷ್ಕರಾಕ್ಷ, ಬಾ, ನೀನು ಯಾರಿಗಾಗಿ ಬಂದಿದ್ದೀಯೋ ಆ ವಿನಯವತಿ ಈಗ ಸ್ವಲ್ಪ ಹೊತ್ತಿನ ಕೆಳಗೆ ಸಮಿತ್ತುಗಳನ್ನು ತರಲು ಹೋದಳು. ಅವಳು ಬಂದ ಕೂಡಲೇ ಅವಳನ್ನು ಪರಿಗ್ರಹಿಸು. ನೀವು ಪೂರ್ವಜನ್ಮದಲ್ಲಿ ಗಂಡ ಹೆಂಡಿರಾಗಿದ್ದಿರಿ ಎಂದು ಹೇಳಿ ಅವನನ್ನು ಸ್ನಾನಕ್ಕೆ ಕಳುಹಿಸಿದನು.
ನದೀ ತೀರದಲ್ಲಿ ಹೂ ಕೊಯ್ಯುತ್ತಿದ್ದ ವಿನಯವತಿಯನ್ನು ನೋಡಿ ಸಂತೋಷವಾಯಿತು. ಸ್ನಾನಾದಿಗಳನ್ನು ತೀರಿಸಿಕೊಂಡು ಬರುವ ಹೊತ್ತಿಗೆ ಅವಳ ಜನಕ ತಾಯಿ ತಂದೆಗಳಾದ ತಾರಾವಳಿ, ರಂಕುಮಾಲಿ ಎಂಬುವರು ಬಂದಿದ್ದರು. ರಂಕುಮಾಲಿಯು ಅವನನ್ನು ಉಪಚರಿಸಿ ಮಗಳನ್ನು ಕೊಟ್ಟು ಮದುವೆ ಮಾಡಿ ಒಂದು ದಿವ್ಯವಾದ ರಥವನ್ನು ಬಳುವಳಿಯಾಗಿ ಕೊಟ್ಟನು. ಈಕೆಯೊಡನೆ ಚತುಸ್ಸಮುದ್ರಾಂತವಾದ ಭೂಮಿಯನ್ನು ಪಾಲಿಸು ಎಂದು ವಿಜಿತಾಸುವು ಆಶೀರ್ವದಿಸಿದನು. ಪುಷ್ಕರಾಕ್ಷನು ಆ ರಥದಲ್ಲಿ ಕುಳಿತು ಸಮುದ್ರವನ್ನು ದಾಟಿ ತಮ್ಮೂರಿಗೆ ಬಂದು ವಿನಯವತಿಯೊಡನೆ ಬಹುಕಾಲ ಸುಖವಾಗಿ ರಾಜ್ಯವಾಳಿಕೊಂಡಿದ್ದನು. ತರಂಗ 3. ಉಜ್ಜಯಿನಿಗೆ ರಾಜಪುತ್ರನು ಮಹಾವ್ರತಿಯ ವೇಷದಲ್ಲಿ ಗುಟ್ಟಾಗಿ ಹೋಗತಕ್ಕದ್ದೆಂದು ನಿರ್ಧಾರವಾಯಿತು. ಅದಕ್ಕೆ ಬೇಕಾದ ಖಟ್ವಾಂಗ, ಕಪಾಲ ಮುಂತಾದವುಗಳನ್ನು ಭೀಮಪರಾಕ್ರಮನು ತನ್ನ ಮನೆಯಲ್ಲಿ ತರಿಸಿಟ್ಟನು. ಈ ಮಧ್ಯೆ ಒಂದು ದಿನ ಮೃಗಾಂಕದತ್ತನ ತಂದೆಯ ಹತ್ತಿರವಿದ್ದ ಹಿರಿಯ ಮಂತ್ರಿಯು ಮೃಗಾಂಕದತ್ತನ ಮನೆಯ ಹತ್ತಿರ ಹೋಗುತ್ತಿರಲು ಮೇಲಿನಿಂದ ಅವನು ಉಗುಳಿದ ತಂಬುಲವು ಮಂತ್ರಿಯ ತಲೆಯ ಮೇಲೆ ಬಿತ್ತು. ಅದು ತಿಳಿಯದೇ ಆದ ಕೆಲಸ. ಆದರೂ ಮಂತ್ರಿಗೆ ಮನಸ್ಸು ಚುರುಗುಟ್ಟುತ್ತಿತ್ತು. ಆದ್ದರಿಂದ ಅಮರದತ್ತನಿಗೆ ವಿಶೂಚಿಕಾವಾಯುವಿನಿಂದ ದೇಹದಲ್ಲಿ ಆಲಸ್ಯವಾಗಿದ್ದಾಗ ಅವಕಾಶ ಕಲ್ಪಿಸಿಕೊಂಡು ಅವನು ಭೀಮ ಪರಾಕ್ರಮನ ಮನೆಯಲ್ಲಿ ಮೃಗಾಂಕದತ್ತನು ಮಾಟ ಮಾಡಿಸುತ್ತಿದ್ದನೆಂದು ಹೇಳಿದನು. ಸೇನಾಪತಿಯು ಅಲ್ಲಿಗೆ ಹೋಗಿ ನೋಡಲು ತಲೆಯೋಡು, ಗಡ್ಡ, ಮೀಸೆ ಮುಂತಾದವುಗಳು ಸಿಕ್ಕಿದವು. ಅದನ್ನು ನೋಡಿ ರಾಜನು ಸಿಟ್ಟುಗೊಂಡು ಮಗನನ್ನೂ ಅವನ ಮಂತ್ರಿಗಳನ್ನೂ ಊರು ಬಿಟ್ಟು ಹೊರಡಿಸಿದನು. ಮೃಗಾಂಕದತ್ತನು ಮನಸ್ಸಿನಲ್ಲಿಯೇ ತಾಯಿ ತಂದೆಗಳನ್ನು ವಂದಿಸಿ ವಿನಾಯಕನನ್ನು ಪೂಜಿಸಿ ಮಂತ್ರಿಗಳೊಡನೆ ಉಜ್ಜಯಿನಿಗೆ ಅಭಿಮುಖವಾಗಿ ಹೊರಟನು. ಸಂಜೆಯ ಹೊತ್ತಿಗೆ ಒಂದು ಅಡವಿ ಸಿಕ್ಕಿತು. ಅಲ್ಲಿ ಒಂದು ಕೊಳವನ್ನು ಕಂಡು ಅಲ್ಲಿ ಇಳಿದುಕೊಂಡನು. ಅದರ ತಡಿಯ ಮೇಲೆ ಒಂದು ಒಣಗಿದ ಮರ ನಿಂತಿತ್ತು. ರಾತ್ರಿ ಬೆಳದಿಂಗಳು ಬಂದಾಗ ಅದು ಚಿಗುರಿ ಹೂ ಬಿಟ್ಟು ಹಣ್ಣಿನಿಂದ ತುಂಬಿಹೋಯಿತು. ಕಳಿತ ಹಣ್ಣುಗಳು ಉದುರಲು ಮೊದಲು ಮಾಡಿದವು. ಎಲ್ಲರೂ ಆ ಹಣ್ಣುಗಳನ್ನು ತಿಂದು ಹಸಿವನ್ನು ಅಡಗಿಸಿಕೊಂಡರು. ಹಣ್ಣುಗಳೂ ರುಚಿಯಾಗಿದ್ದವು. ಆದರೆ ಇನ್ನೊಂದು ಗಣಿಗೆಯಲ್ಲಿ ಅವರ ಕಣ್ಣು ಮುಂದೆಯೇ ಆ ಮರವು ಒಬ್ಬ ಬ್ರಾಹ್ಮಣನಾಯಿತು. ಮೃಗಾಂಕದತ್ತನು ಆಶ್ಚರ್ಯಪಟ್ಟು ಅವನಾರು ಎಂದು ಕೇಳಲು ಅವನು ತನ್ನ ವೃತ್ತಾಂತವನ್ನು ಹೇಳಿದನು. ಶ್ರುತಧಿ ಎಂಬ ಬ್ರಾಹ್ಮಣನ ಕಥೆ.
ಅಯೋಧ್ಯೆಯಲ್ಲಿ ದಮಧಿ ಎಂಬ ಬ್ರಾಹ್ಮಣನಿದ್ದನು. ನಾನು ಅವನ ಮಗನಾದ ಶ್ರುತಧಿ. ಬರಗಾಲದಲ್ಲಿ ನಮ್ಮ ತಾಯಿ ತೀರಿ ಹೋಗಲು ನಮ್ಮ ತಂದೆ ನನ್ನನ್ನು ಕರೆದುಕೊಂಡು ಇಲ್ಲಿಗೆ ಬಂದನು. ಇಲ್ಲಿ ಅವನಿಗೆ ಯಾರೋ ಒಬ್ಬರು 5 ಹಣ್ಣುಗಳನ್ನು ಕೊಟ್ಟರು. ಅವುಗಳಲ್ಲಿ 3 ನನಗೆ ಕೊಟ್ಟು ತನಗೆಂದು ಮಿಕ್ಕೆರಡನ್ನು ಇರಿಸಿ ಸ್ನಾನಕ್ಕೆ ಹೋದನು. ಅವನು ಬರುವ ಹೊತ್ತಿಗೆ ನಾನು ಆ 2 ಹಣ್ಣನ್ನೂ ತಿಂದು ನಿದ್ರೆ ಬಂದವನಂತೆ ಮಲಗಿದ್ದೆ. ಅವನು ಬಂದು ನೋಡಿ, ನೀನು ಒಂದು ಒಣಕಲು ಮರವಾಗು, ಬೆಳದಿಂಗಳ ರಾತ್ರಿಯಲ್ಲಿ ನಿನ್ನಲ್ಲಿ ಹಣ್ಣು ಬಿಡಲಿ, ಅದರಿಂದ ಯಾವಾಗಲಾದರೂ ಅತಿಥಿಗಳು ತೃಪ್ತರಾದರೆ ನಿನ್ನ ಶಾಪ ಬಿಡುಗಡೆಯಾಗುತ್ತದೆ ಎಂದು ಶಪಿಸಿ ಹೊರಟು ಹೋದನು. ಇಂದು ನನ್ನ ಶಾಪ ವಿಮೋಚನೆ ಆಯಿತು ಎಂದನು. ಮೃಗಾಂಕದತ್ತನು ತನ್ನ ವೃತ್ತಾಂತವನ್ನು ಅವನಿಗೆ ತಿಳಿಸಿ ಬೆಳಗ್ಗೆ ಅವನೊಡನೆಯೂ ಮಂತ್ರಿಗಳೊಡನೆಯೂ ಪ್ರಯಾಣ ಬೆಳೆಸಿದರು. ಮುಂದೆ ಕರಿಮಂಡಿತವನದಲ್ಲಿ ನೆಲೆಸಿದ್ದ ಕೆಲವರು ಬ್ರಾಹ್ಮಣರು ಅವರಿಗೆ ಹಾಲು ಹಣ್ಣು ಕೊಟ್ಟು ಉಪಚರಿಸಲು ಅವರ ಆತಿಥ್ಯವನ್ನು ಸ್ವೀಕರಿಸಿ ಶಕ್ತಿರಕ್ಷಿತಕನೆಂಬ ಕಿರಾತರಾಜನ ಆವಾಸಕ್ಕೆ ಬಂದರು. ಆ ಕಿರಾತಕ ರಾಜನು ಅವನ ಬಾಲ್ಯ ಸ್ನೇಹಿತ. ಅವರ ತಂದೆ ಸೆರೆ ಸಿಕ್ಕಲು ಆತನು ತನಗೆ ಪ್ರತಿಯಾಗಿ ಇವನನ್ನು ಕೊಟ್ಟು ತಾನು ಸೆರೆ ಬಿಡಿಸಿಕೊಂಡನು. ಅವನ ಕಾಲಾನಂತರ ತಂದೆಗೆ ಹೇಳಿ ಮೃಗಾಂಕನು ತನ್ನ ಸ್ನೇಹಿತನ ಸೆರೆ ಬಿಡಿಸಿ ಅವನ ರಾಜ್ಯವನ್ನು ಅವನಿಗೆ ಕೊಡಿಸಿದ್ದನು. ಆ ಕೃತಜ್ಞತೆಯಿಂದ ಅವನು ಇವರೆಲ್ಲರನ್ನೂ ಉಪಚರಿಸಿ ಅವರಿಗೆ ನೆರವಾಗಿ ತಾನೂ ಕೂಡ ಅವರೊಡನೆ ಹೊರಟನು. ದಾರಿಯಲ್ಲಿ ಒಬ್ಬ ತಪಸ್ವಿಯನ್ನು ಕಂಡರು. ಅವನು, ನಾನು ಶುದ್ಧ ಕೀರ್ತಿಯ ಶಿಷ್ಯ. ಇಲ್ಲಿಂದ ಉತ್ತರಕ್ಕೆ ಒಂದು ಮುಳ್ಳು ಮುತ್ತಗದ ಮರವಿದೆ. ಅದರ ಕೆಳಗೆ ಒಂದು ನಾಗಾಲಯವಿದೆ. ಅಲ್ಲಿ ಪಾರಾವತನೆಂಬ ನಾಗನಿದ್ದಾನೆ. ಅವನ ಹತ್ತಿರ ವೈಡೂರ್ಯಕಾಂತಿ ಎಂಬ ಕತ್ತಿಯಿದೆ. ಅದನ್ನು ಪಡೆಯುವವರು ಸಿದ್ಧಾಧಿಪತಿಯಾಗುತ್ತಾನೆ. ಅದನ್ನು ಪಡೆಯಲು ವೀರರ ಸಹಾಯ ಬೇಕು. ಅಂತಹವರು ಸಿಕ್ಕಲಿಲ್ಲ. ಆದ್ದರಿಂದ ನಿರಾತಂಕವಾಗಿ ಇಲ್ಲಿರುತ್ತಿದ್ದೇವೆ. ಮೃಗಾಂಕನು ತಾನೂ ತನ್ನ ಸ್ನೇಹಿತರೂ ಸಹಾಯ ಮಾಡುವುದಾಗಿ ಹೇಳಿ ಅವನ ಜೊತೆಯಲ್ಲಿ ಆ ನಾಗಾಲಯಕ್ಕೆ ಹೋದರು. ಅಲ್ಲಿ ತಾಪಸನು ನಾಗಗಳನ್ನು ವಶಪಡಿಸಿಕೊಳ್ಳುವುದಕ್ಕೆ ಬೇಕಾದ ಹವನ ಹೋಮಗಳನ್ನು ಮಾಡುತ್ತಿರಲು ಆ ಮರದಿಂದ ಒಬ್ಬ ದಿವ್ಯ ಸುಂದರಿಯು ಬಂದು ಅವನನ್ನು ತಬ್ಬಿಕೊಂಡಳು. ಅವನು ಹೇಳುತ್ತಿದ್ದ ಮಂತ್ರ ಮರೆತು ಹೋಯಿತು. ಹೋಮ ಪಾತ್ರೆ ಬಿದ್ದು ಹೋಯಿತು. ನಾಗನು ಹೊರಕ್ಕೆ ಬಂದನು. ಅವನ ಘೋರ ರೂಪವನ್ನು ನೋಡಿ ತಾಪಸನು ಎದೆಯೊಡೆದು ಸತ್ತನು. ಆಗ ಆ ನಾಗನು ಮೃಗಾಂಕದತ್ತ ಮೊದಲಾದವರನ್ನು ನೋಡಿ, ನೀವೆಲ್ಲ ಒಟ್ಟಿಗೆ ಸೇರಿ ಅವನಿಗೆ ಸಹಾಯಕರಾದದ್ದರಿಂದ ಕೆಲವು ಕಾಲ ಎಲ್ಲರೂ ಅಗಲಿರಿ ಎಂದು ಶಪಿಸಿದನು. ಕತ್ತಲು ಕವಿದು ಏನೂ ಕಾಣದೆ ಕೇಳದೆ ಹೋಯಿತು.
ಎಲ್ಲರೂ ಒಬ್ಬರನ್ನೊಬ್ಬರು ಕೂಗುತ್ತಾ ಹುಡುಕುತ್ತಾ ಹೊರಟರು. 2-3 ತಿಂಗಳು ಆದ ಮೇಲೆ ಮೃಗಾಂಕನಿಗೆ ಶ್ರುತಧಿಯು ಸಿಕ್ಕಿದನು. ಅವನೊಡನೆ ಉಜ್ಜಯಿನಿಯ ಕಡೆಗೆ ಹೋಗುತ್ತಿರಲು ಅಕಸ್ಮಾತ್ತಾಗಿ ವಿಮಲ ಬುದ್ಧಿಯು ಸಿಕ್ಕಿ ತನ್ನ ವೃತ್ತಾಂತವನ್ನು ತಿಳಿಸಿದನು. ವಿಮಲ ಬುದ್ಧಿಯ ವೃತ್ತಾಂತ. ನಾನು ನಾಗಶಾಪದಿಂದ ಅಲೆದು ಅಲೆದು ಬ್ರಹ್ಮದಂಡಿ ಋಷಿಯ ಆಶ್ರಮಕ್ಕೆ ಹೋದೆ. ಅಲ್ಲಿ ಆತನು ಕೊಟ್ಟ ಹಣ್ಣು ಹಂಪಲನ್ನು ತಿಂದು ಸುತ್ತಾಡುತ್ತಿರಲು ಹತ್ತಿರವೇ ಒಂದು ಗುಹೆ ಕಂಡಿತು. ಕುತೂಹಲದಿಂದ ಅದರೊಳಕ್ಕೆ ಹೋಗಲು ಅಲ್ಲಿ ಒಂದು ಮಣಿಮಂದಿರವಿತ್ತು. ಜಾಲಂಧರದ ಕಿಟಕಿಯ ಮೂಲಕ ಒಳಗೆ ಇಣುಕಿ ನೋಡಲು ಅಲ್ಲಿ ಒಬ್ಬ ಹೆಂಗಸು ಭೃಂಗಗಳಿಂದ ಕೂಡಿದ ಒಂದು ಚಕ್ರವನ್ನು ತಿರುಗಿಸುತ್ತಿದ್ದಳು. ಆ ಭೃಂಗಗಳು ಅಲ್ಲಿದ್ದ ಒಂದು ಎತ್ತೂ ಕತ್ತೆಯೂ ಕಕ್ಕುತ್ತಿದ್ದ ಹಾಲಿನ ಮತ್ತು ರಕ್ತದ ನೊರೆಯನ್ನು ತಿಂದು ಬೆಳ್ಳನೆಯ ಮತ್ತು ಕಪ್ಪನೆಯ ಜೇಡಗಳಾಗಿ ತಮ್ಮ ಹಿಕ್ಕೆಯಿಂದ ಬಣ್ಣ ಬಣ್ಣದ ಬಲೆಯನ್ನು ನೇಯುತ್ತಿದ್ದವು. ಅದರಲ್ಲಿ ಒಳ್ಳೆಯ ಹೂವುಗಳು ವಿಷದ ಹೂವುಗಳೂ ಇದ್ದವು. ಆ ಬಲೆಯಲ್ಲಿ ಅವು ಸುಖವಾಗಿರಲು ಒಂದು ಹೆಬ್ಬಾವು ಬೆಳ್ಳಗೂ ಕಪ್ಪಗೂ ಇರುವ ಬಾಯಿಂದ ಅವನ್ನು ಕಚ್ಚಿತು. ಆಗ ಆ ಹೆಂಗಸು ಅವನ್ನು ಗಡಿಗೆಗಳಲ್ಲಿ ಹಾಕಿದಳು. ಅವು ಅಲ್ಲಿಂದ ಹಾರಿ ಅದೇ ಬಲೆಯಲ್ಲಿ ಸಿಕ್ಕಿಕೊಂಡು ಅರಚುತ್ತಿರಲು ಆ ಸದ್ದಿನಿಂದ ಧ್ಯಾನಭಂಗವಾದ ಒಬ್ಬ ತಪಸ್ವಿಯು ತನ್ನ ಹಣೆಯಿಂದ ಜ್ವಾಲೆಯನ್ನು ಬಿಟ್ಟನು. ಅದು ಆ ಬಲೆಯನ್ನು ಸುಡಲು ಅವು ಒಂದು ಹವಳದ ಕೊಳವೆಯನ್ನು ಹೊಕ್ಕು ಅದರ ಮೇಲಿದ್ದ ಜ್ಯೋತಿಯಲ್ಲಿ ಅಡಗಿ ಹೋದವು. ಆ ಹೆಂಗಸೂ ಎಲ್ಲಿಯೋ ಹೊರಟು ಹೋದಳು. ಇದನ್ನೆಲ್ಲ ನೋಡಿ ಆಶ್ಚರ್ಯಗೊಂಡು ಅಲ್ಲಿಯೇ ಸುತ್ತಾಡುತ್ತಿರಲು ಅಲ್ಲಿ ಒಂದು ತಾವರೆ ಕೊಳ ಕಂಡಿತು. ಅದರ ಹತ್ತಿರ ಕುಳಿತು ಸುತ್ತಲೂ ಇದ್ದ ವನಪ್ರದೇಶವನ್ನು ನೋಡುತ್ತಿದ್ದೆ. ಅಲ್ಲಿ ಒಬ್ಬ ಬೇಡನು ಒಂದು ಸಿಂಹದ ಮರಿಯನ್ನು ಬಲೆ ಹಾಕಿ ಹಿಡಿದಿದ್ದನು. ಅದಕ್ಕೆ 10 ಭುಜಗಳಿದ್ದವು. ಆದರೆ ಅದು ತನ್ನ ಕೈ ಮೀರಲು ಅಟ್ಟಿಬಿಟ್ಟನು. ಅದು ಬೇರೊಂದು ಕಾಡಿನಿಂದ ಬಂದ ಹೆಣ್ಣು ಸಿಂಹದ ಕೂಗನ್ನು ಕೇಳಿ ಹೋಗುತ್ತಿರಲು ಬಿರುಗಾಳಿ ಬೀಸಿ ಅದರ ಭುಜಗಳೆಲ್ಲ ಬಿದ್ದು ಹೋದವು. ಆಗ ಒಬ್ಬ ಡೊಳ್ಳು ಹೊಟ್ಟೆಯವನು ಬಂದು ಅವುಗಳನ್ನೆಲ್ಲ ಅಂಟಿಸಿದನು. ಆಮೇಲೆ ಅದು ಹೆಣ್ಣನ್ನು ಜೊತೆ ಮಾಡಿಕೊಂಡು ತನ್ನ ಕಾಡಿಗೇ ಬಂತು. ಅದನ್ನು ಕಂಡು ಆ ಬೇಡನು ಅವಕ್ಕೆ ತಾನಿದ್ದ ಕಾಡನ್ನು ಒಪ್ಪಿಸಿ ಹೊರಟು ಹೋದನು. ಆಮೇಲೆ ಆಶ್ರಮಕ್ಕೆ ಬಂದು ನಾನು ಕಂಡಿದ್ದನ್ನೆಲ್ಲ ಬ್ರಹ್ಮದಂಡ ಮುನಿಗೆ ಹೇಳಿದೆ. ತ್ರಿಕಾಲಜ್ಞನಾದ ಆ ಮುನಿಯು ಅದನ್ನೆಲ್ಲ ನಿನ್ನಲ್ಲಿ ಪ್ರಸನ್ನನಾದ ಈಶ್ವರನು ತೋರಿಸಿದನು. ಆದ್ದರಿಂದ ನೀನೇ ಧನ್ಯ. ನೀನು ನೋಡಿದ ಹೆಂಗಸೇ ಮಾಯೆ. ಅವಳು ತಿರುಗಿಸುತ್ತಿದ್ದದ್ದು ಸಂಸಾರ ಚಕ್ರ. ಅದರಲ್ಲಿದ್ದ ಭೃಂಗಗಳೇ ಪ್ರಾಣಿಗಳು. ಎತ್ತೂ ಕತ್ತೆಯೂ ಧರ್ಮಾಧರ್ಮಗಳು. ಅವುಗಳಿಂದ ಬಾಯಿಂದ ಬಂದ ಹಾಲು ರಕ್ತವೂ ಪುಣ್ಯಪಾಪಗಳು. ತಮ್ಮ ತಮ್ಮ ಸ್ಥಳದಲ್ಲಿ ಲಭಿಸಿದ್ದನ್ನು ಸೇವಿಸಿ ಬೆಳ್ಳಗೂ ಕಪ್ಪಗೂ ಆಗಿ ಅವು ಸಂಸಾರ ಜಾಲವನ್ನು ಸೃಷ್ಟಿಸಿಕೊಂಡು ಸುಖ ದುಃಖಗಳನ್ನು ಅನುಭವಿಸುತ್ತಿರುವಾಗ ಶುಭಾಶುಭ ರೂಪದ ಬಾಯಿಯುಳ್ಳ ಕಾಲಸರ್ಪದಿಂದ ಹತವಾದವು. ಆಮೇಲೆ ಮಾಯೆಯು ಅವುಗಳನ್ನು ನಾನಾ ಯೋನಿಗಳಲ್ಲಿ ಹಾಕಿದಳು. ಅವು ಮತ್ತೆ ಅಲ್ಲಿಂದ ಎದ್ದು ಬಂದು ಬಲೆಯಲ್ಲಿ ಬಿದ್ದವು. ಆಗ ಕಪ್ಪು ಭೃಂಗಗಳು ದುಃಖದಿಂದ ನೊಂದು ಪರಮೇಶ್ವರನಲ್ಲಿ ಗೋಳಿಟ್ಟು ಅವನನ್ನು ಶರಣು ಹೊಂದಿದವು. ಅದನ್ನು ನೋಡಿ ಬಿಳಿಯವೂ ವೈರಾಗ್ಯದಿಂದ ಪರಮೇಶ್ವರನಲ್ಲಿ ಗೋಳಿಟ್ಟವು. ಆಗ ತಾಪಸರೂಪಿಯಾದ ದೇವನು ಜ್ಞಾನಾಗ್ನಿಜ್ವಾಲೆಯಿಂದ ಅವರ ಪಾಶಗಳನ್ನು ಸುಟ್ಟು ಹಾಕಿದನು. ಅವರು ಆದಿತ್ಯ ಮಂಡಲವನ್ನು ಪ್ರವೇಶಿಸಿ ಅದರ ಮೇಲಿರುವ ಪರಂಧಾಮವನ್ನು ಹೊಂದಿದರು. ಮಾಯೆಯೂ ಅವಳೊಡನೆ ಸಂಸಾರ ಚಕ್ರವೂ ಧರ್ಮಾಧರ್ಮಗಳೂ ಹೋದವು. ಹೀಗೆ ಬಿಳಿಯ ಮತ್ತು ಕರಿಯ ಪ್ರಾಣಿಗಳು ಸ್ವಕರ್ಮಗಳಿಂದ ಸಂಸಾರದಲ್ಲಿ ತೊಳಲಿ ಈಶ್ವರಾರಾಧನದಿಂದ ಬಿಡುಗಡೆ ಹೊಂದುತ್ತವೆ. ಈಗ ಕೊಳದಲ್ಲಿ ನೀನು ನೋಡಿದ್ದಕ್ಕೆ ಅರ್ಥ ಹೇಳುತ್ತೇನೆ, ಕೇಳು. ಅದು ಮೃಗಾಂಕದತ್ತನಿಗೆ ಮುಂದೆ ಆಗುವುದನ್ನು ತಿಳಿಸುತ್ತದೆ. ಅವನೇ ಸಿಂಹದ ಮರಿ. ಅವನ 10 ಮಂತ್ರಿಗಳೂ 10 ಭುಜಗಳು. ಬೇಡನಂಥ ಅವನ ತಂದೆಯು ಕೋಪಗೊಂಡು ಅವರನ್ನು ಕಾಡಿನಂಥ ತನ್ನ ದೇಶದಿಂದ ಓಡಿಸಿದನು. ಬೇರೆ ಕಾಡಿನಂತಿರುವ ಅವಂತಿ ದೇಶದಲ್ಲಿ ಹುಟ್ಟಿದ ಶಶಾಂಕವತಿಯ ಖ್ಯಾತಿಯನ್ನು ಕೇಳಿ ಅವನು ಓಡಿಹೋಗಿ ಬಿರುಗಾಳಿಯಂಥ ನಾಗಪಾಶದಿಂದ ಮಂತ್ರಿ ಭುಜಗಳನ್ನು ಕಳೆದುಕೊಂಡನು. ಆಮೇಲೆ ವಿನಾಯಕನು ಅವುಗಳನ್ನು ಜೋಡಿಸಲು ಮೊದಲಿನಂತೆಯೇ ಆದನು. ಅಲ್ಲಿಂದ ಹೊರಟು ಕಷ್ಟದಿಂದ ಸಂಪಾದಿಸಿದ ಶಶಾಂಕವತಿಯನ್ನು ಸ್ವದೇಶಕ್ಕೆ ಕರೆತರಲು ಬೇಡನಾದ ತಂದೆಯು ಸ್ವದೇಶವನವನ್ನು ಅವನಿಗೆ ಒಪ್ಪಿಸಿ ತಪೋವನಕ್ಕೆ ಹೊರಟು ಹೋದನು. ಹೀಗೆ ಈಶ್ವರನು ಮುಂದಾಗುವುದನ್ನು ಈಗಲೇ ಆದಂತೆ ತೋರಿಸಿದ್ದಾನೆ. ಆದ್ದರಿಂದ ನಿಮ್ಮ ಪ್ರಭುವು ಮಂತ್ರಿಗಳನ್ನೂ ಹೆಂಡತಿಯನ್ನೂ ರಾಜ್ಯವನ್ನೂ ಪಡೆಯುತ್ತಾನೆ ಎಂದನು. ನಾನು ಅಲ್ಲಿಂದ ಹೊರಟು ಬಂದು ನಿನ್ನನ್ನು ಕಂಡೆ.
ತರಂಗ 4. ಮೃಗಾಂಕದತ್ತನು ಅವನನ್ನು ಒಡಗೊಂಡು ತನ್ನ ಪ್ರಯಾಣವನ್ನು ಮುಂದುವರಿಸಿ ನರ್ಮದಾ ನದಿಯ ಹತ್ತಿರಕ್ಕೆ ಬಂದನು. ಅಲ್ಲಿ ಮಾಯಾವಟು ಎಂಬ ಶಬರರಾಜನು ಸ್ನಾನ ಮಾಡುತ್ತಿರಲು ಅವನನ್ನು ಮೂವರು ಜಲಮಾನುಷರು ನೀರೊಳಗಿಂದ ಹಿಡಿದುಕೊಂಡರು. ಮೃಗಾಂಕನು ಅದನ್ನು ಕಂಡು ನೀರೊಳಕ್ಕೆ ಮುಳುಗಿ ತನ್ನ ಕತ್ತಿಯಿಂದ ಅವರನ್ನು ಕೊಂದು ಶಬರರಾಜನನ್ನು ಬಿಡಿಸಿದನು. ಅವನು ಕೃತಜ್ಞತೆಯಿಂದ ಅವರನ್ನು ತನ್ನ ಹಳ್ಳಿಗೆ ಕರೆದುಕೊಂಡು ಹೋಗಿ ಉಪಚರಿಸಿ ತನ್ನ ಹತ್ತಿರವೇ ಕೆಲವು ಕಾಲ ನಿಲ್ಲಿಸಿಕೊಂಡನು. ಒಂದು ದಿನ ಮಾಯಾವಟುವು ಅವನ ಪ್ರತೀಹಾರನೊಡನೆ ಜೂಜಾಡುತ್ತಿರಲು ಆಕಾಶವು ಗುಡುಗಿತು. ಆಗ ನವಿಲುಗಳು ಕುಣಿಯುವುದನ್ನು ನೋಡಬೇಕೆಂದು ಛಟ್ಟನೆ ಎದ್ದನು. ದ್ಯೂತ ರಸಿಕನಾದ ಪ್ರತೀಹಾರನು ಅದನ್ನು ಸಹಿಸದೆ ಅವನನ್ನೂ ಅವನ ಹತ್ತಿರವೇ ಇದ್ದ ಮೃಗಾಂಕದತ್ತನನ್ನೂ ಕುರಿತು, ಆ ನವಿಲುಗಳ ಕುಣಿತವನ್ನೇನು ನೋಡುತ್ತೀರಿ? ಅವೇನು ನರ್ತನದಲ್ಲಿ ಶಿಕ್ಷಣ ಪಡೆದಿಲ್ಲ, ಏನೂ ಇಲ್ಲ. ನಿಮಗೆ ಅದರಲ್ಲಿ ಅಷ್ಟು ಅಭಿರುಚಿ ಇದ್ದರೆ ನಾಳೆ ಬೆಳಗ್ಗೆ ನಮ್ಮ ಮನೆಗೆ ಬನ್ನಿ, ಅಲ್ಲಿ ಒಂದು ನವಿಲನ್ನು ತೋರಿಸುತ್ತೇನೆ, ಅಂಥದು ಪ್ರಪಂಚದಲ್ಲಿ ಮತ್ತೊಂದಿಲ್ಲ ಎಂದನು. ಹಾಗಿದ್ದರೆ ಅದನ್ನು ನೋಡತಕ್ಕದ್ದೇ ಎಂದು ಇಬ್ಬರೂ ಒಪ್ಪಿದರು. ಅಂದಿನ ರಾತ್ರಿ ಮೃಗಾಂಕದತ್ತನು ಮೈಗೆಲ್ಲ ಕಸ್ತೂರಿ ಲೇಪಿಸಿಕೊಂಡು ಕರಿಯ ಬಟ್ಟೆಯನ್ನು ಉಟ್ಟು ಹೊದ್ದು ಒಬ್ಬನೇ ವೀರಚರ್ಯೆಗಾಗಿ ಹೊರಟನು. ದಾರಿಯಲ್ಲಿ ಕಣ್ಣು ಕಾಣದೆ ಒಬ್ಬನ ಭುಜ ತಗುಲಿತು. ಮೃಗಾಂಕನು ಯಾರದು ಎಂದು ಕೇಳಲು ಅವನು, ನಾನು ಕಳ್ಳ, ನೀನು ಯಾರು ಎಂದನು. ಮೃಗಾಂಕನು ತನ್ನ ಕೈ ನೀಡಿ, ನಾನು ನಿನ್ನ ಉದ್ಯೋಗದವನೇ ಎಂದನು. ಇಬ್ಬರೂ ಸ್ನೇಹಿತರಾಗಿ ಮುಂದೆ ಹೋಗುತ್ತಾ ಹುಲ್ಲು ಮುಚ್ಚಿದ್ದ ಒಂದು ಪಾಳು ಬಾವಿಯ ಹತ್ತಿರಕ್ಕೆ ಬಂದರು. ಅದರೊಳಹೊಕ್ಕು ಒಂದು ಸುರಂಗ ಮಾರ್ಗದಿಂದ ಹೋಗಲು ಅವರು ಮಾಯಾವಟುವಿನ ಅಂತಃಪುರಕ್ಕೆ ಬಂದರು. ಅಲ್ಲಿಯ ಬೆಳಕಿನಲ್ಲಿ ನೋಡಲು ಮೃಗಾಂಕನಿಗೆ ಅವನು ಕಳ್ಳನಲ್ಲ, ಬೆಳಗ್ಗೆ ಜೂಜಾಡುತ್ತಿದ್ದ ಪ್ರತೀಹಾರ ಎಂದು ಗುರುತು ಹತ್ತಿತು. ಅವನಿಗೆ ರಾಣಿಯ ಮೇಲೆ ಗಮನವಿದ್ದದ್ದರಿಂದ ಮೃಗಾಂಕನ ಗುರುತಾಗಲಿಲ್ಲ. ಅವನನ್ನು ಮಂಜುಮತಿ ಎಂಬ ಆ ರಾಣಿಯು ಬರಮಾಡಿಕೊಂಡು, ಇದೇನು ಇಂದು ಯಾರನ್ನೋ ಕರೆತಂದಿದ್ದೀಯಲ್ಲ ಎಂದು ಕೇಳಿದಳು. ಅವನು, ನೀನೇನೂ ಶಂಕಿಸಬೇಡ, ಅವನು ನನ್ನ ಸ್ನೇಹಿತ ಎಂದು ಧೈರ್ಯ ಹೇಳಲು ಅವಳು, ಏನೆಂದು ಧೈರ್ಯ ಪಟ್ಟುಕೊಳ್ಳಲಿ, ರಾಜನು ಮೃತ್ಯುವಿನ ಬಾಯಿಗೆ ಸಿಕ್ಕಿದ್ದರೂ ಮೃಗಾಂಕದತ್ತನಿಂದ ಪಾರಾದನು ಎಂದಳು. ಅವನು, ಪ್ರಿಯೇ, ಚಿಂತಿಸಬೇಡ, ನಾನು ಬೇಗನೆ ಅವರಿಬ್ಬರನ್ನೂ ತೀರಿಸಿಬಿಡುತ್ತೇನೆ ಎಂದನು. ಅವಳು, ಏನು ಹೊಗಳಿಕೊಳ್ಳುತ್ತೀಯೇ? ರಾಜನು ನರ್ಮದಾ ನದಿಯಲ್ಲಿ ಮೊಸಳೆಯ ಬಾಯಿಗೆ ಸಿಕ್ಕಿದಾಗ ಮೃಗಾಂಕದತ್ತನೊಬ್ಬನೇ ಮುಂದೆ ನುಗ್ಗಿದವನು. ಆವಾಗ ನೀನೇಕೆ ಅವನನ್ನು ಕೊಲ್ಲಲಿಲ್ಲ? ಹೆದರಿ ಓಡಿ ಹೋದೆ. ಅದರಿಂದ ಸುಮ್ಮನಿರು, ಯಾರಾದರೂ ನಿನ್ನ ಮಾತನ್ನು ಕೇಳಿಬಿಟ್ಟಾರು. ಆಮೇಲೆ ಮೃಗಾಂಕನಿಂದ ನಿನಗೆ ಕೇಡು ಲಭಿಸೀತು ಎಂದಳು. ಅವನು, ಓ, ನಿನಗೆ ಮೃಗಾಂಕದತ್ತನಲ್ಲಿ ಅನುರಾಗ ಉಂಟಾಗಿದೆ, ಆಗಲಿ, ಅದರ ಫಲವನ್ನು ಅನುಭವಿಸು ಎಂದು ಅವಳನ್ನು ಕಡಿಯಲು ಕತ್ತಿ ಎತ್ತಿದನು. ಆಗ ಅಲ್ಲಿ ಗುಟ್ಟಾಗಿ ಅಡಗಿದ್ದ ಅವಳ ಚೇಟಿಯು ಚೂರಿ ಹಿಡಿದು ಅವನ ಮೇಲೆ ನುಗ್ಗಿದಳು. ಆಗ ಮಂಜುಮತಿಯು ಹೊರಬಿದ್ದು ಅವನಿಂದ ತಪ್ಪಿಸಿಕೊಂಡಳು. ಪ್ರತಿಹಾರನು ಚೇಟಿಯ ಕೈಬೆರಳು ಕತ್ತರಿಸಿ ಹೋಗುವಂತೆ ಚೂರಿಯನ್ನು ಕಿತ್ತುಕೊಂಡು ಮೃಗಾಂಕನೊಡನೆ ತನ್ನ ಮನೆ ಸೇರಿದನು. ಅಲ್ಲಿ ಅವನು ತನ್ನ ಆಳನ್ನು ಕರೆದು ಆ ನವಿಲಿನ ಕೋಣೆಯಲ್ಲಿ ಅವನಿಗೆ ಹಾಸಿಗೆ ಹಾಸಿಕೊಡುವಂತೆ ಹೇಳಿದನು. ಅದರಂತೆ ಅವನು ಹಾಸಿಗೆ ಹಾಸಿಕೊಟ್ಟು ದೀಪವನ್ನಿಟ್ಟು ಹೋದನು. ಮೃಗಾಂಕನು, ಇದೇ ಇರಬೇಕು ಅವನು ಹೇಳಿದ ಆ ನವಿಲು ಎಂದುಕೊಂಡು ಅದನ್ನಿಟ್ಟಿದ್ದ ಪಂಜರದ ಬಾಗಿಲು ತೆರೆದನು. ಅದು ಹೊರಕ್ಕೆ ಬಂದು ಅವನನ್ನು ದೃಷ್ಟಿಸಿ ನೋಡಿ ಅವನ ಕಾಲ ಮೇಲೆ ಬಿದ್ದು ಹೊರಳಾಡಿತು. ಅದು ಹೊರಳುತ್ತಿದ್ದಾಗ ಅದರ ಕತ್ತಿನಲ್ಲಿ ಒಂದು ದಾರ ಕಟ್ಟಿದ್ದನ್ನು ನೋಡಿ ಅದು ಬಿಗಿಯುತ್ತಿರಬಹುದೆಂದು ಅದನ್ನು ಬಿಚ್ಚಿ ಹಾಕಿದನು. ಕೂಡಲೇ ಅದು ತನ್ನ ಮಂತ್ರಿ ಭೀಮ ಪರಾಕ್ರಮನಾಯಿತು. ಮೃಗಾಂಕನು ಅವನನ್ನು ಆಲಂಗಿಸಿಕೊಂಡು, ಮಿತ್ರ, ಇದೇನು ಎಂದು ಆಶ್ಚರ್ಯದಿಂದ ಕೇಳಿದನು. ಅವನು ತನ್ನ ವೃತ್ತಾಂತವನ್ನು ಹೇಳಿದನು. ಭೀಮ ಪರಾಕ್ರಮನ ವೃತ್ತಾಂತ. ದೇವ, ನಾಗಶಾಪದಿಂದ ನಾವು ಬೇರೆಯಾದ ಮೇಲೆ ನಾನು ಅಡವಿಯಲ್ಲಿ ಅಲೆಯುತ್ತಾ ಒಂದು ಬೂರುಗನ ಮರದ ಹತ್ತಿರಕ್ಕೆ ಬಂದೆ. ಅಲ್ಲಿ ಒಂದು ಗಣೇಶ ವಿಗ್ರಹ ಕೆತ್ತಿರಲು ಅದಕ್ಕೆ ನಮಿಸಿ ಆಯಾಸದಿಂದ ಕುಳಿತುಕೊಂಡೆ. ಇದಕ್ಕೆಲ್ಲ ಪಾಪಿಯಾದ ನಾನೇ ಕಾರಣ. ಬೇತಾಳನ ವೃತ್ತಾಂತವನ್ನು ಮಹಾರಾಜನಿಗೆ ಹೇಳಿದ್ದರಿಂದಲೇ ಇದೆಲ್ಲ ಘಟಿಸಿತು. ಆದ್ದರಿಂದ ಪ್ರಾಣ ಬಿಡುತ್ತೇನೆ ಎಂದು ಆ ದೇವರ ಮುಂದೆ ಅನ್ನ ನೀರು ಬಿಟ್ಟು ಕುಳಿತೆ. ಕೆಲವು ದಿನದ ಮೇಲೆ ಅಲ್ಲಿಗೆ ಒಬ್ಬ ಮುದುಕನು ಬಂದು ಕುಳಿತು, ಏಕಯ್ಯ, ಇಲ್ಲಿ ಹೀಗೆ ಒಬ್ಬನೇ ಮುಖ ಒಣಗಿಸಿಕೊಂಡು ಕುಳಿತಿದ್ದೀಯೇ ಎಂದು ಕೇಳಿದನು. ನಾನು ನನ್ನ ವೃತ್ತಾಂತವನ್ನು ತಿಳಿಸಲು ಅವನು, ಇದೇನಯ್ಯ, ವೀರನಾದರೂ ಹೆಂಗಸಿನ ಹಾಗೆ ಪ್ರಾಣ ಕಳೆದುಕೊಳ್ಳುತ್ತೇನೆ ಎನ್ನುತ್ತೀಯೇ? ಹೆಂಗಸರೂ ಆಪತ್ತು ಬಂದಾಗ ಧೈರ್ಯವನ್ನು ಬಿಡುವುದಿಲ್ಲ. ಅದಕ್ಕೆ ಒಂದು ಕತೆ ಹೇಳುತ್ತೇನೆ ಕೇಳು ಎಂದು ಈ ಕಥೆಯನ್ನು ಹೇಳಿದಳು.
ಅದು ಯಾವ ಕಥೆ ಎಂದು ಮುಂದಿನ ವಾರ ಕೇಳೋಣ.